ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಂ ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಕ್ಲೈಮೇಟ್ ಸ್ವಲ್ಪ ಬೆಳಗ್ಗೆ ಓಕೆ ಓಕೆ, ಏನು ಸೆಕೆ ಏನು ಅಷ್ಟೊಂದು ಹೊಡಿತಾ ಇಲ್ಲ, ಓಕೆ ಲೈಟಾಗಿ ಕೋಲ್ಡ್ ಇದೆ. ಆದರೆ ಸ್ನೇಹಿತರೆ, ಮೊನ್ನೆ ಒಂದು ನಡೆದಂಥ ಘಟನೆ, I P L match ಎಷ್ಟು ದೊಡ್ಡ ಇನ್ಸಿಡೆಂಟನ್ನು ಕ್ರಿಯೇಟ್ ಮಾಡ್ತು. ಹದಿನೆಂಟು ವರ್ಷಕ್ಕೆ ಅವರು ಇಟ್ಕೊಂಡಂಥ ಒಂದು ಕನಸನ್ನು ಹದಿನೆಂಟು ವರ್ಷದ ಮೇಲೆ ನೆರವೇರಿಸ್ತು. ಅದೊಂದು ಸಂಭ್ರಮ ಆದರೆ, ಖುಷಿ ಆದರೆ ಎಲ್ಲರಿಗೂ, ಕ್ರಿಕೆಟ್ ಫ್ಯಾನ್ಸ್ ಅವರಿಗೂ. ಇನ್ನೊಂದು ಕಡೆ ಅವರಿಗೆ ಸೆಲೆಬ್ರೇಟ್ ಮಾಡಬೇಕಂತ ಬೆಂಗಳೂರಿಗೆ ಕರೆಸ್ಬಿಟ್ಟು ಎಷ್ಟು ದೊಡ್ಡ ಅನಾಹುತಕ್ಕೆ ಕಾರಣರಾದರು. ಈಗ ಡೈರೆಕ್ಟಾಗಿ ಅವರೇ ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ಯಾರು ಈ ಸಂಭ್ರಮಕ್ಕೆ ಅನುಮತಿ ಕೊಟ್ಟರು ಮೇಯ್ನ್ ಪ್ರಾಬ್ಲಮ್ ಅವ್ರದ್ದಾಗಿರುತ್ತೆ. ಹಂಗಾಗಿ ನಾವು ಒಬ್ಬರ ಮೇಲೆ ಬೆರಳು ತೋರ್ಸೋಕ್ಕಾಗಲ್ಲ. ಈಗ ಪೊಲೀಸವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ, ಕ್ರಿಕೆಟರ್ಸ್ ಅವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ. ಆದರೆ ಏನೇ ಮಾಡಬೇಕಾದ್ರೂ ಮೊದಲು ಒಂದು ಪ್ಲ್ಯಾನ್ ಮಾಡಿ ಮಾಡಬೇಕನ್ನೋದು ಇದು ಒಂದು ಚೀಪ್ ಕೆಲಸ ಅಂತ, ಅಂದಷ್ಟು ಒಂದು ಯೋಚನೆ ಮಾಡದೆ ಮಾಡುವಂಥ ಕೆಲಸ. ಹ್ಞೂ ನಮ್ಮ ಸರ್ಕಾರದ ಕೆಲಸನೇ ಹಂಗೆ ಅಲ್ವಾ? ಎಲ್ಲಿ ಗುಂಡಿ ತೆಗಿಬೇಕು ಅದು ಒಂದು ವಾರದ ಹಿಂದೆ ಪ್ಲ್ಯಾನ್ ಮಾಡಲ್ಲ, ಈ ರೀತಿ ಮಾಡಬೇಕು ಹಂಗೆ ಹಂಗೆ ಅಂತ. ಸಡನ್ಲಿ ಗುಂಡಿ ತೆಗಿತೆ. ನಿನ್ನೆ ಸಂಜೆ ಬರುವಾಗ ಕರೆಕ್ಟೇ ಇರುತ್ತೆ, ಬೆಳಗ್ಗೆ ನೋಡಿದರೆ ದೊಡ್ಡ ಗುಂಡಿ ತೆಗೆದಿರ್ತಾರೆ ರೋಡ್ ಮಿಡ್ಲಲ್ಲಿ. ಆ ಥರ ಪ್ಲ್ಯಾನಿಂಗ್ ನಮ್ಮದು. ಹ್ಞೂ ಅವರೇನು ಕಾಂಜಿ ಪಿಂಜಿ ಸೆಲೆಬ್ರಿಟಿಗಳಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು. ಹ್ಞೂ ಅವರನ್ನು ಮೀಟ್ ಮಾಡೋ ವಿಷಯ ಅಂತೂ ಅದು ಕನಸಿನ ಮಾತಾಗಿರುತ್ತೆ. ಆದರೂ ಅಷ್ಟಷ್ಟು ದೊಡ್ಡ ಸೆಲೆಬ್ರಿಟಿಗಳನ್ನು ಕರೆಸ್ಬೇಕಾದ್ರೆ ಒಂದು ಪ್ಲ್ಯಾನ್ ಮಾಡಿ, ಹಾಂ ಯಾವ ಥರ ಹೆಂಗೆ ಜನ ಅಂತೂ ನುಗ್ಗೇ ನುಗ್ತಾರೆ ಅನ್ನೋದು ಗೊತ್ತು. ಅಂದರೆ ಅವರು ಯೋಚನೆ ಮಾಡಿದ್ಗಿಂತ ಮೀರಿ ಜನ ಬಂದಿರ್ತಾರೆ, ಬರ್ತಾರೆ. ಅದನ್ನೆಲ್ಲ ಒಂದು ಓಕೆ, ಅವರಿಗೆ ಒಂದು ಗೆದ್ದಿದ್ದಕ್ಕೆ ಒಂದು ಒಂದು ರೋಡ್ ಶೋ ಅಲ್ಲ, ಓಕೆ, ಅದು ನಮ್ಮದು ಕರ್ತವ್ಯ. ಅದನ್ನು ಒಂದು ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿದ್ದಿದ್ರೆ ಇವತ್ತು ಈ ಅನಾಹುತಕ್ಕೆಲ್ಲ ಕಾರಣರಾಗ್ತಾ ಇರಲಿಲ್ಲ. ನೋಡಿ, ಆ ವಿಧಾನಸೌಧದ ಮುಂದೆ ಇದೇನು ಗೌರ್ಮೆಂಟ್ ಅಲ್ಲ, ಕ್ರಿಕೆಟ್ ಅನ್ನೋದು ಗ್ರೋ ಗೌರ್ಮೆಂಟ್ ಅಲ್ಲ. ಹ್ಞೂ ಹಂಗಾಗಿ ಅದನ್ನು ವಿಧಾನಸೌಧದ ಮುಂದೆ ಕರೆದ್ಬಿಟ್ಟು ಈ ರೋಡ್ ಶೋ ಇವೆಲ್ಲ ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ. ಆ ವಿಧಾನಸೌಧಕ್ಕೂ ಒಂದು ಬೆಲೆ ಅಲ್ವಾ? ಹಾಂ, ಓಕೆ, ಸ್ಟೇಡಿಯಂ ಹತ್ರನ ಎಲ್ಲಿ ಖಾಲಿ ಜಾಗ ಇರುವಂಥ ಜಾಗದಲ್ಲೇ ರೋಡ್ ಶೋ ಮಾಡಿ ಜನಗಳನ್ನ ಅಷ್ಟೇ ಒಂದು ಕೇರ್ ಒಂದು ಕೇರ್ಫುಲ್ಲಾಗಿ ಅವರನ್ನು ಹ್ಯಾಂಡಲ್ ಮಾಡುವಂಥದ್ದು ಮೊದಲೇ ನಾವು ಒಂದು ಪ್ಲ್ಯಾನ್ ಮಾಡಿ ಡಿಸಿಷನ್ ತೊಗೋಬೇಕಿತ್ತು. ಸಡ ಸಡನ್ಲಿ ಆಗಿ ಪ್ಲ್ಯಾನ್ ಮಾಡಿದರು, ನಿನ್ನೆ ಗೆದ್ದರು, ಇವತ್ತು ಬೆಳಿಗ್ಗೆ ಬೆಂಗಳೂರಿಗೆ ಬಂದರು. ಈ ಥರ ಇನ್ಸಿಡೆಂಟ್ ಆಯಿತು ನೋಡಿ. ಅಮಾಯಕರು ಹನ್ನೊಂದು ಜನ. ನಮ್ಮ ಜನಗಳು ಹಂಗೆ ಹುಚ್ಚು ಪ್ರೀತಿ ಪ್ರೀತಿ ಇರಬೇಕಪ್ಪ. ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳು ಎಲ್ಲ ಸ್ಪೋರ್ಟ್ಸಲ್ಲೂ ನಮಗೆ ಒಂದು ಆಸೆ ಆಸಕ್ತಿ ಇರಬೇಕು. ಆದರೆ ಈ ಹುಚ್ಚು ಪ್ರೀತಿ ಯಾಕಂತ? ಹಾಂ, ಈಗ ನಿಮಗೆ ಅಲ್ಲಿ ಹೋಗಿ ಈ ಇಷ್ಟೆಲ್ಲ ರಗಳೆಗಳಾಯ್ತಲ್ವಾ, ಅಲ್ಲಿ ಹೋಗಿ ನಿಮಗೆ ನೋಡೋಕ್ಕೆ ಸಿಕ್ಕಿದ್ರಾ? ಎಲ್ಲೋ ಅವರು ನೂರು ಕಿಲೋ ನೂರು ಮೀಟ್ರ್ ಹಿಂದೆ ಇರ್ತಾರೆ. ಹಾಂ, ನೂರು ಮೀಟ್ರ್ ಹಿಂದೆ ಏನಾದರೂ ನಿಮಗೆ ಅವ್ರು ನೋಡೋಕ್ಕೆ ಸಿಕ್ಕಿದ್ರಾ? ಯಾಕೆ ನೂಕು ನುಗ್ಗಲು? ಹಾಂ, ಅದೊಂದು ಮತ್ತೊಂದು ದೊಡ್ಡ ತಪ್ಪು. ಅವರು ಬರ್ತಾರೆ ಅನ್ನೋದು ವಿಷಯ ತಿಳ್ಕೊಂಡೆ ಬೆಳಿಗ್ಗೆ ಹತ್ತು ಗಂಟೆಗೆ ಜನ ಸೇರಿದರು. ಪೊಲೀಸು ಪಾಪ ಪೊಲೀಸವ್ರ ಕೈಯಲ್ಲೂ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ನೋಡಿ. ನಾವು ಅಂದ್ಕೊಂಡಿದ್ದಕ್ಕಿಂತ ಮೀರಿ ಹತ್ತು ಪಟ್ಟು ಜನ ಜಾಸ್ತಿ ಬಂದಾಗ ಏನು ಯಾರು ಏನು ಮಾಡೋಕ್ಕಾಗತ್ತೆ? ಯಾರ ಹತ್ರನೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಅವರೇನು ಮೇಲಿಂದ ಹೇಳ್ಬಿಡ್ತಾರೆ, ಹಾಂ ಸೆಕ್ಯೂರಿಟಿ ಕೊಡಿ, ಸ್ವಲ್ಪ ಜನಗಳನ್ನೆಲ್ಲ ಸ್ವಲ್ಪ ರಿಸ್ಕ್ ತೊಗೊಳೋಕ್ಕೆಲ್ಲ ಹೋಗೋಕೆ ಕೇಳಬೇಡಿ, ಸ್ವಲ್ಪ ಅವರನ್ನೆಲ್ಲ ನೋಡ್ಕೊಳ್ಳಿ, ಹಂಗೆ ಹಿಂಗೆ ಅಂತ. ಪಾಪ ಇವ್ರು ಏನು ಮಾಡ್ತಾರೆ, ಆಯ್ತಂತ ತಲೆಲ್ಲ ಆಡಿಸ್ತಾರೆ. ಆದರೆ ಇವ್ರಿಗೆ ಗೊತ್ತಿರ್ತದ ಅಲ್ಲಿ ಇಷ್ಟು ಜನ ಬರ್ತಾರೆ ಅಂತ. ಆಯಿತು, ಅದರಲ್ಲೂ ಆ ಮೂರನೇ ಗೇಟನ್ನು ಒಂದೇ ಸಲ ಓಪನ್ ಮಾಡಿದ್ದಾರೆ. ಅಲ್ಲಿ ನೂಕು ನುಗ್ಗಲು, ಹಾಂ, ಒಳಗಡೆ ಹೋಗಿದ್ರೆ ಹೊರಗಡೆ ತಬ್ಬಿದ್ರು, ಹಾಂ, ಕಾಲು ತುಳಿತಕ್ಕೆಲ್ಲ ಸಿಕ್ಕಾಕೊಂಡ್ರು. ಹಾಂ, ಅದರಲ್ಲಿ ನೋಡಿ ಲೇಡೀಸ್ ಬೇರೆ ಇದ್ದಾರೆ. ಹಾಂ, ಕೆಲವರು ಮರದ ಮೇಲೆ, ಹ್ಞೂ, ಕೆಲವರು ಪೋಲ್ ಮೇಲೆ ನಿಂತ್ಕೊಂಡು. ಇಷ್ಟೊಂದು ಹುಚ್ಚು ಪ್ರೀತಿ. ಈಗ ನೋಡಿ ಅಮಾಯಕ ಜೀವ. ಈಗ ಅವರ ತಂದೆ ತಾಯಿಗಳು ಅವು ಏನು ಏನು ಮಾಡ್ಬೇಕು ಹೇಳಿ? ಹಾಂ, ಒಬ್ಬರೇ ಮಕ್ಕಳಾಗಿರ್ಬೋದು. ಹಾಂ, ಏನು ಜೀವ ಅಂದರೆ ಒಬ್ಬರಿದ್ರು ಅಂದೆ ಇಬ್ಬರಿದ್ರು ಅಂದೆ. ಆದರೆ ತಂದೆ ತಾಯಿಗಳು ಏನು ಪಾಪ ಮಾಡಿದ್ದಾರೆ ಈ ಹುಚ್ಚು ಪ್ರೀತಿಯಿಂದ? ನಾನು ಕ್ರಿಕೆಟ್ ಹುಚ್ಚಿದೆ ನನಗೆ, ಅದು ಇಷ್ಟೊಂದು ಹುಚ್ಚು ಪ್ರೀತಿ ನಾನು ಇಲ್ಲ. ಯಾಕಂದರೆ ಅವರನ್ನು ಅವ್ರು ನನ್ನನ್ನು ನಂಬ್ಕೊಂಡಿದ್ದಾರೆ. ಯಾವುದೇ ಒಂದು ಕೆಲಸ ಮಾಡುವಾಗಲೂ ಕೂಡ ಸ್ವಲ್ಪ ಹಿಂದ್ಗಡೆ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ ಮಾಡಿ.
ಹನ್ನೊಂದು ಜನ ಅಮಾಯಕರು ಮತ್ತು ಒಂದು ಐವತ್ತು ಅರವತ್ತು ಜನ ಗಾಯಗಳಾಗಿ ಹಾಸ್ಪಿಟ್ಲಿಗೆ ಸೇರಿಕೊಂಡ್ರು. ಹ್ಞೂ ಪಾಪ ಒಂದೇ ಹೇಳೋಕ್ಕೆ ಇಷ್ಟಪಡೋದು ಸ್ನೇಹಿತರೆ, ನಮ್ಮ ಹತ್ರ ಅವ್ರ ನೋವನ್ನು ತೊ ತೊಗೊಳಿಕ್ಕಾಗಲ್ಲ, ಆದರೆ ಆ ನೋವು ಸಹಿಸ್ಕೊಳ್ಳಿಕ್ಕೆ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಮುಂದೆ ಎಲ್ಲಾದರೂ ಸ್ನೇಹಿತರೆ, ಇದಂತಲ್ಲ ಎಲ್ಲಾದರೂ ಅಷ್ಟೇ, ಜನ ಸೇರೋ ಜಾಗದಲ್ಲಿ ನೋಡಿಕೊಂಡು ಸ್ವಲ್ಪ ಕೇರ್ ತಗೊಳ್ಳಿ. ಜೀವ ಅನ್ನೋದು ಒಂದೇ ಸಾರಿ, ಹೋದ ಜೀವ ಮತ್ತೆ ಯಾವತ್ತೂ ವಾಪಸ್ ಬರಲ್ಲ ಅಂತ ಹೇಳ್ತಾ ಈ ಮಾತಿನಲ್ಲಿಗೆ ನಿಲ್ಲಿಸ್ತೀನಿ ಸ್ನೇಹಿತರೆ. ಮುಂದೆ ಸಿಗೋಣ.